ಆರೋಗ್ಯ ಸಮಸ್ಯೆ ಇರೋದ್ರಿಂದ ಇಲ್ಲಿ ಬಂದಿದ್ವಿ. ಒಂದು ಆರೋಗ್ಯ ಆಯ್ತು ಸರ್, ನಾನು ನೋಡ್ದಂಗೆ ಆಯ್ತು, ಭೇಟಿ ಆದಂಗೆ ಆಯ್ತು, ಎಲ್ಲ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ. ಈಗ ಫೋಟೋ ಜೊತೆಗೆ ಉದಿ ಕೊಟ್ಟರು ಅಂತ ಹೇಳಿದೆ. ಇನ್ನೊಂದು ಇಲ್ಲಿ ಆಶ್ಚರ್ಯಕರ ಒಂದು ಘಟನೆ ಹೇಳ್ತಾರೆ ಅವರು. ಈ ಉದಿ ಹೆಂಗೆ ಬಂತು, ಯಾರು ಕೊಟ್ಟರು, ಅದು ಏಕಂತ ಸರ್ ಹೇಳ್ತಾರೆ, ಕೇಳ್ರಿ.
ನಿಮಗೆಲ್ಲರಿಗೂ ಗೊತ್ತು, ಈ ಸಾಯಿಬಾಬಾರದು ಉದಿ ನಾವು ಶಿರಡಿಗೆ ಹೋಗಿ ಬಾಬಾರ ದರ್ಶನ ಮಾಡಿದಾಗ ಒಂದೇ ಪ್ಯಾಕೆಟ್ ನಮಗೆ ಸಿಗತ್ತೆ. ಆದರೆ ಬಾಬಾರ ಒಂದು ದಿವ್ಯ ಕೃಪೆಯಿಂದ ಈ ಫೇಸ್ಬುಕ್ ಗ್ರೂಪಲ್ಲಿರುವಂಥ ಸಾಯಿ ಭಕ್ತರಿಗೆ, ಅನಾರೋಗ್ಯ ಸಮಸ್ಯೆ ಇದ್ದವ್ರಿಗೆ ನಾವು ಯಾವಾಗಲಿಂದ ಈ ಉದಿಯನ್ನು ಕಳಿಸ್ತಾ ಇದ್ದೀವೋ ಅವತ್ತಿನಿಂದ ಉದಿಗೆ ಯಾವುದೇ ಬರ ಬರದೇ ಇರೋ ರೀತಿ ಬಾಬಾ ನೋಡ್ಕೊಳ್ತಾ ಇದ್ದಾರೆ. ಯಾವುದಾದ್ರೂ ರೂಪದಲ್ಲಿ ಬಾಬಾ ಅವರು ನಮಗೆ ಉದಿಯನ್ನು ತಲುಪಿಸ್ತಾರೆ. ಹೀಗೆ ಮೊನ್ನೆ ಒಂದು ನಾಲ್ಕು ತಿಂಗಳ ಹಿಂದೆ ಉದಿ ನನ್ನ ಹತ್ತಿರ ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಆವಾಗ ಒಬ್ಬ ವಿದ್ಯಾ ಎನ್ನುವ ಮಹಾನ್ ಸಾಯಿ ಭಕ್ತೆಯು ನಮಗೆ ಉದಿಯನ್ನು ಕಳಿಸಿ, ಸರ್ ನೀವು ಅನಾರೋಗ್ಯದಿಂದ ಇರುವಂಥ ಜನರಿಗೆ ಈ ಬಾಬಾರ ಅಮೃತ ಸಮಾನ ಉದಿಯನ್ನು ಹಂಚಿ ಎಂದು ಹೇಳಿದರು ನಿಸ್ವಾರ್ಥತೆಯಿಂದ. ಇವತ್ತು ನಾನು ಎಷ್ಟೋ ಜನಕ್ಕೆ ಈ ಉದಿಯನ್ನು ಕಳಿಸುತ್ತಿ ಕಳಿಸುತ್ತಿದ್ದರೆ ಅದರಿಂದ ಎಷ್ಟೋ ಜನಕ್ಕೆ ಅದು ಆರೋಗ್ಯಕ್ಕೆ ಮತ್ತು ಅವರ ಕೆಲಸ ಕಾರ್ಯಗಳಿಗೆ ಅದು ಒಳ್ಳೆಯದು ಆಗಿದ್ದರೆ ಅದಕ್ಕೆ ಕಾರಣ ಆ ವಿದ್ಯಾ ಎನ್ನುವ ಸಾಯಿ ಭಕ್ತೆ. ಅವರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸುತ್ತೇವೆ.
ನಾನು ಸಹ ನಮ್ಮ ಸೋ ಸಹೋದರಿಯರ ಅಕ್ಕನವರ ಸಮಾನದ ವಿದ್ಯಾ ಮೇಡಮ್ ಅವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅವರ ಮೇಲೆ ಸಾಯಿಬಾಬಾರವರ ಕೃಪಾದೃಷ್ಟಿ ಆಶೀರ್ವಾದ ಸದಾ ಇರಲಿ, ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಬಾಬಾನಲ್ಲಿ ಕೇಳ್ಕೊತೀನಿ.
ಈ ಸಾಯಿ ಸೇವೆಯನ್ನು ಯಾವುದೇ ಒಂದು ಉತ್ಕೃಷ್ಟವಾದ ಕಾರ್ಯಗಳನ್ನು ಮಾಡಬೇಕಾದರೆ ಅದು ಅದಕ್ಕೆ ಹೀಗೆ ನಿಜವಾದ ಶ್ರದ್ಧೆ, ಪ್ರಾಮಾಣಿಕತೆ, ಭಕ್ತಿ ಇರುವಂಥ ಸಾಯಿ ಭಕ್ತರ ಅವಶ್ಯಕತೆಯೂ ನಮಗೆ ಇರುತ್ತದೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡ ಸಾಯಿನಾಥರು ನಾವು ಅವರಲ್ಲಿ ಕೈ ಎತ್ತಿ ಬೇಡುವ ಮುನ್ನವೇ ನಮಗೆ ಏನು ಬೇಕು, ಏನು ಮಾಡಬೇಕು, ನಮಗೆ ಯಾವ ರೀತಿ ಮುನ್ನಡೆಸಬೇಕು ಎಂದು ಯೋಚಿಸಿ ಆ ರೀತಿಯೇ ನಮ್ಮನ್ನು ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾರೆ. ಸಮಸ್ತ ಸಾಯಿ ಭಕ್ತರಿಗೂ ಶುಭವಾಗಲಿ.
ನಾವು ಎಷ್ಟು.